ಮೊಹರಂ 6ನೇ ತಾರೀಕು ಮೊಹರಂ ಇದೆ. 6ನೇ ತಾರೀಕು ಅಂದ್ರೆ ನೀವು ಎಷ್ಟು ಗಂಟೆಗೆ ಅದನ್ನು ಸ್ಟಾರ್ಟ್, ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ, ಎಷ್ಟು ಗಂಟೆಗೆ ಮುಗಿಸ್ತೀರಿ, ಅದು ನಮ್ಗೆ ಬರ್ತದೆ. ನೀವು ಮಾಡ್ದೆ ಯಾರು ಗಲಾಟೆ ಮಾಡೋದು ಬರ್ತದೆ, ನಮ್ಗಿಂತ ಹೆಚ್ಚು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಬರ್ತದೆ. ಎಲ್ಲ ಹಿಂದೂ ಮಂದಿ ಮಾಡ್ತಾರೆ, ಅದಕ್ಕಿಂತ ನಿಮ್ಗಿಂತ ಹೆಚ್ಚು ಹಿಂದೂ ಮಂದಿ ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ದಯಮಾಡಿ ಆ ಟೈಮ್ದಲ್ಲಿ ಕುಡಿದು ಗಲಾಟೆ ಮಾಡೋದು, ಏನೋ ಒದರಾಡೋದು, ದಯಮಾಡಿ ಅದನ್ನ ಮಾಡಕ್ಕೆ ಹೋಗ್ಬಾರ್ದು ಅನ್ನೋದು ಅಷ್ಟೇ ನಮ್ಮದು ಕರ್ತವ್ಯ. ಅದ್ರ ಬಗ್ಗೆ ಭಾಳ ಆಫೀಸರ್ ಆಯ್ತು, ಮೇಲಾಧಿಕಾರ ಆಯ್ತು, ಒಳ್ಳೆ ಇದರಿಂದ ಹೇಳಿದ್ದಾರೆ. ಅದೊಂದು ಮಾಡಿ ಒಳ್ಳೆ ಟೈಮ್ ಟು ಟೈಮ್ ಎಬ್ಸೋದು, ಟೈಮ್ ಪ್ರಕಾರ ಮುಗಿಸೋದು, ಎಲ್ಲರೂ ಸೌಜನ್ಯದ ಎಲ್ಲ ಸಮಾಜ ಕೂಡಿ ಒಳ್ಳೆಯ ಆಚರಣೆ ಮಾಡ್ಬೇಕಂತೇಳಿ ತಿಳಿಸಿ ಹೇಳಿದ್ದಾರೆ. ಆಯ್ತಾ? ಅದ್ರ ಬಗ್ಗೆ ನಮ್ಮ ಮೇಲಾಧಿಕಾರ ನಮ್ಮ CPI ಸಾಹೇಬರು ಯಾರು ಸ್ವಲ್ಪ ತಿಳಿಸಿ ಹೇಳಿ ಅವ್ರಿಗೆ. ಅದ್ರ PSI madam ನಾ ಇದ್ರೆ ಹೇಳ್ತಿದ್ದೆ, ನೀನು ಬೇಪ ರೇಟ್ ಅಂತ ಹೇಳಿದ್ದಾರೆ. ನಮ್ಗಿಂತ ನಮ್ಮ ಸೂರ್ಯ ಅವರು ಅದಾರೆ, ನೀವು ಅವರು ನಮ್ಗಿಂತ ದೊಡ್ಡವ್ರು ಹಿರಿಯರು ಅದಾರ. ಅದ್ರ ಬಗ್ಗೆ ನಿಮ್ಮ ಸಮಾಜಕ್ಕೆ ಮಂದಿ ಜನರಿಗೆ ಸ್ವಲ್ಪ ಹೊಸ ಹುಡುಗರಿಗೆ ಐತಿ ಬಿಸಿ ರಕ್ತದಾವ, ಅವ್ರ ಹಿಂದೆ ಮುಂದೆ ಏನು ಗೊತ್ತಿರಲ್ಲ, ಯಾಕೆ ಕೇಳ್ತಾರೆ, ಏನಾರು ಮಾಡಕ್ಕೆ ಶುರು ಮಾಡ್ತಾರ. ಆ ದೇವ್ರದ್ದು ಒಳ್ಳೆಯ ಇದ್ರ ದೇವ್ರದು ಮೊಹರಂ ಅಂದ್ರೆ ಎಲ್ಲ ಪವಿತ್ರವಾದಂಥ ದೇವ್ರದು. ಅದಕ್ಕೆ ಕುಡಿದು ದಯಮಾಡಿ ಆ ದೇವ್ರ ಹತ್ತಿಗೆ ಬರಾಕ್ ಹೋಗ್ಬೇಡಿ, ಗಲಾಟೆ ಮಾಡಕ್ ಹೋಗ್ಬೇಡಿ ಅನ್ನೋದು ನಾನೊಂದು ಇದೆ. ಮತ್ತು ಎಲ್ಲರೂ ಕೂಡಿ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಒಂದು ಎರಡು ಮಾತು ಮಾತಾಡ್ತೀನಿ. ನಮ್ಮ ಹಿರಿಯರ ನಮ್ಮ ಬೈ ಪಠಾಣ್ ಬೈ ಸಮಾಜ ಏನಿದೆ ಅಲ್ಲ, ಮೊಹರಂ ಏನು ಹೋಗೈತಲ್ಲ, ದಯಮಾಡಿ ನಮಗೊಂದು ದಿವಸ ಅಡ್ವಾನ್ಸ್ ರೂಟ್ ಕೊಡ್ಬೇಕಷ್ಟೇ.
ಸರ್, ಇದನ್ನ ವಿಸರ್ಜನೆ ಕೇಳ್ರಿ, ಪ್ರತಿಯೊಂದು ದರ್ಗಾದವ್ರದ್ದು ಕೇಳ್ರಿ.
ತಾವು ಮುಖಂಡರು ಅದಾರಲ್ಲ, ಆ ಯಾವ ರೂಟ್ ಹೋಗೈತಿ, ಯಾವ ರೂಟ್ದಿಂದ ಹೋಗೈತಿ, ಯಾವ ರೂಟ್ದಲ್ಲಿ ವಿಸರ್ಜನೆ ಆಕೈತಿ, ಯಾವ ರೂಟ್ದಲ್ಲಿ ವಿಸರ್ಜನೆ ಆಕೈತಿ ಅನ್ನೋದು ಸ್ವಲ್ಪ ನಮ್ಗೆ ಹೇಳಿದಂದ್ರೆ ನಾವು ಆ ಪ್ರಕಾರ ನಾವು ಬಂದೋಬಸ್ತಿ ನೇಮಿಸ್ಕೋತೀವಿ.
ಎಲ್ಲರಿಗೆ ನಮಸ್ಕಾರ. ದರ್ ವರ್ಷ ಅಂತೂ ಮೊಹರಂ ಮಾಡೇ ಮಾಡ್ತೀವಿ ಎಲ್ಲರೂ ಕೂಡ್ಕೊಂಡು. ಹೆಚ್ಚಿಗೆ ನಿಮಗೆ ಮಾತಾಡಲಿಕ್ಕೆ ಅಭ್ಯಾಸ ಇಲ್ಲ, ಬಟ್ ನೀವೆಲ್ಲರೂ ಕುಡ್ಕೊಂಡು ಮಾಡ್ತೀರಿ ಅಂತ ಗೊತ್ತು. ವರ್ಷ ಹೆಂಗ್ ಮಾಡ್ತೀರಿ ಆ ಥರನ ಎಲ್ಲ ಸಮಾಜದವರು ಕೂಡ್ಕೊಂಡು ಹಬ್ಬ ಮಾಡ್ರಿ. ಬ್ಯಾಳೆ ಪ್ರಕಾರ ದೇವರಿಗೆ ಬಳಿಗೆ ಮುಟ್ಸೋ ಕೆಲಸ. ಸಾಹೇಬ್ರು ಹೇಳಿದಂಗೆ ಯಾವ ಸ್ವಲ್ಪ ಗಲಾಟೆ ಮಾಡೋರು ಇದ್ರೆ ನಿಮ್ಮ ಮಂದಿನ ನೀವು ಸ್ವಲ್ಪ ಹೇಳ್ಕೇಸಿ ಅಲ್ಲಿಗೆ ಅವರಿಗೆ ಸಮಾಧಾನ ಮಾಡಿಬಿಟ್ರೆ ಮುಗಿದು ಹೋಗ್ತೈತಿ. ಇದಕ್ಕೆ ವ್ಯಾಳೆ ಭಾಳ ಮುಖ್ಯ. ಅತಿಶಯ ತಡನೂ ಮಾಡಬಾರ್ದು. ವ್ಯಾಳೆ ಪ್ರಮಾಣ ನಾವು ಹೋಗಿದ್ವಿ ಅಂದ್ರೆ ಗಲಾಟೆನೂ ಕಡಿಮೆ ಆಗ್ತೈತಿ. ಹ್ಯಾಂಗೆ ಲೇಟ್ ಆಕೈತೆ ಅಂತ ಗಲಾಟೆ ಹೆಚ್ಚಾಗ್ತೈತಿ. ಇದ್ರ ಕಡೆ ಎಲ್ಲರೂ ಗಮನ ಕೊಟ್ಟು ಎಲ್ಲರೂ ಚಂದಾಗಿ ಹಬ್ಬ ಆರಿಸ್ಬೇಕಂತ ಕೇಳ್ಕೊತೀನಿ.
ಯಾವತ್ತು ಮುಸಲ್ಮಾನ್ ಸಮಾಜದವರು, ಹಿಂದೂ ಸಮಾಜದವರು, ದೇವರು ಎಲ್ಲ ಒಂದ. ಹಿಂದೂ ದೇವರಂದ್ರು ಒಂದ. ನಾವು ಹಿಂದೂ ಮಾಡ್ತೀವಿ, ಹಿಂದಿ ದೇವರ ಇಟ್ಕೊಂತೀವಿ. ಮುಸಲ್ಮಾನ್ರು ಇಟ್ಕೊಂಡ್ರು ಮುಸಲ್ಮಾನ್ರ ಮಾಡ್ತಾರೆ. ಈಗ ನಮ್ಮಲ್ಲಿ ನೇಕಾರ್ಪೇಟೆಯಲ್ಲಿ ಬಿ ಫಾತ್ಮಾ ಅದ. ರೂಪಾಯಿದಾಗ 12ನೇ ಭಾಗ ಹಿಂದೂಗಳು ಮುಸಲ್ಮಾನರು ಕೂಡ ಅದ್ದೂರಿಯಿಂದ ಮಾಡ್ತಾರೆ. ಗೈಬು ಸಾಬಂದು ಮಾಡ್ತಾರೆ. ಅಲ್ಲಿ ಹೆಂಗೆ ಒಕ್ಕಟ್ಟಿಂದ ಮಾಡ್ತಾರೆ. ನಮ್ಮ ಭೇದ ಭಾವ ಇದ್ರೆ ಅದನ್ನು ಒತ್ತಟ್ಟಿ ಒಟ್ಟೆ ಆ ಮೊಹರಂ ಏನೈತಲ್ಲ ಅದ್ದೂರಿಂದ ಆಚರಿಸಿ ನಮ್ಮ ಹುಡುಗರು ಏನಾರು ಮಾಡ್ರೆ ನಾವು ಬಾಯಿ ಮಾಡ್ಕೊತೀವಿ. ನಿಮ್ಮ ಸಮಾಜದಾಗ ಹುಡುಗರು ಏನಾರ ಒಂದಿಟ್ಟು ಹೆಂಗೆ ಹುಡುಗರು ಬಿಸಿ ಆಗ್ತಿರ್ತೈತಿ ಅದನ್ನು ಮಾತಾಡಿಕೊಂಡ ಹೌದಪ್ಪ ರಾಮದುರ್ಗದಾಗ ಮೊಹರಂ ಅದ್ದೂರಿಂದ ಆಚರಿಸ್ಯಾರ ಅಂತೇಳಿ ರಾಮದುರ್ಗ ಹೆಸರು ತರೋದು ನಾವು ನೀವು ಕೂಡ ಮಾಡ್ಬೇಕಂತೇಳಿ ನಾನು ಎರಡು ಮಾತು.
ಎಲ್ಲರಿಗೂ ಶುಭ ಸಾಯಂಕಾಲ ನಮಸ್ಕಾರಗಳು. ರಾಮದುರ್ಗ ಪೊಲೀಸ್ ಇಲಾಖೆಯವರ ಹಮ್ಮಿಕೊಂಡಂಥ ಈ ಶಾಂತಿ ಸಭೆಯ ಒಂದು ಅಧ್ಯಕ್ಷತೆ ವಹಿಸಿದಂಥ ಯರಗಟ್ಟಿ ಸಾಹೇಬ್ರವರೇ ಹಾಗೂ ನಮ್ಮ ನೇಕಾರಪೇಟೆ ಹಿರಿಯರಾದ ಎನ್ ರವಿ ಅವರೇ ಮತ್ತು ಸತ್ಕಾರ ಫೌಂಡೇಶನ್ ಅಧ್ಯಕ್ಷರಾದ ಸಂಗಮೇಶ್ ಮುತ್ಕುಡೆ ಅವರೇ ಮತ್ತು ಪಠಾಣ್ ಸಾಹೇಬ್ರವರೇ ಮತ್ತು ಈ ಸಭೆಗೆ ಬಂದಂಥ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರೇ, ಎಲ್ಲ ಅಣ್ಣ ತಮ್ಮಂದಿರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಅವರಿವರ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭ ಸಾಯಂಕಾಲ ನಮಸ್ಕಾರ ಹೇಳುತ್ತಾ, ಇಲ್ಲಿವರೆಗೆ ನಮ್ಮ ಪೊಲೀಸ್ ಅಧಿಕಾರಿ ಆದಂಥ ಯರಗಟ್ಟಿ ಸಾಹೇಬರು ಹೇಳಿದರು, ಪ್ರತಿ ವರ್ಷದಂತೆ ಈ ಸಲನೂ ಮೊಹರಂ ಹಬ್ಬ ಅಗದಿ ಅದ್ದೂರಿಂದ ವಿಜೃಂಭಣೆಯಿಂದ ಆಚರಿಸೋಣ, ಅಗದಿ ಶಾಂತ ರೀತಿಯಿಂದ ಮತ್ತು ಶಿಸ್ತಿನಿಂದ ಆಚರಿಸೋಣ ಅಂತೇಳಿ ಅವ್ರು ಹೇಳಿದರು. ಅದೇ ಪ್ರಕಾರ ನಮ್ಮ ರಾಮದುರ್ಗದಲ್ಲಿ ಮೊನ್ನೆಯೂ ಕೂಡ ನಾವು ಮೊನ್ನೆ ಶಾಂತಿ ಸಭೆಗೆ ಬಂದಿದ್ವಿ. ಅಲ್ಲಿ ಕೂಡ ನಮ್ಮ PSI Saheb madam ಅವರು ಮತ್ತು CPI ಸಾಹೇಬರು ಕೂಡ ಇದು ಒಳ್ಳೆಯ ರೀತಿಯಿಂದ ಹೇಳಿದ್ದಾರೆ. ಇಲ್ಲಿ ಯಾವುದೇ ಏನು ಗಲಾಟೆನೂ ಆಗಿಲ್ಲ, ಯಾವುದೂ ಆಗಿಲ್ಲ. ನಾವು ಹಿಂದೂ ಮುಸ್ಲಿಮರು ಹೆಂಗೆ ಅದೀವಪ್ಪ ಅಂತಂದ್ರೆ ಒಂದು ಅಣ್ಣತಮ್ಮರ ಬಾಂಧವ್ಯದಿಂದ ಅದೀವಿ. ಮತ್ತು ಈಗ ಈ ಒಂದು ವರ್ಷದಿಂದ ನೋಡೋಕೆ ನಿಂತ್ರೆ ರೈಲ್ವೆ ಹೋರಾಟ ಸಮಿತಿ ಇರ್ಬೋದು, ಇಂಥವು ಸಾಕಷ್ಟು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ್ಕೊಂಡ ಒಂದು ರಾಮದುರ್ಗ ಒಂದು ಸುಧಾರಣೆ ಸಲುವಾಗಿ ನಮ್ಮ ರಾಮದುರ್ಗ ಹೆಸರು ಯಾವತ್ತೂ ಶಾಂತಿಯಿಂದ ಇರೋದನ್ನು ಸಲುವಾಗಿ ಈ ಮಾಡ್ಕೊತ ಬಂದೀವಿ. ಎಲ್ಲರೂ ಸಹಕಾರ ಸಹಾಯ ಅದಕ್ಕೆ ಇದ್ದೇ ಇದೆ. ಅದಕ್ಕೆ ಸ್ವಲ್ಪ ಏನೋ ತಿಳುವಳಿಕೆ ಹೆಂಗೆ ವಯಸ್ಸಿನ ಹುಡುಗರು ಇರ್ತಾವೆ, ಅವ್ರಿಗೆ ಒಂದು ವಯಸ್ಸಿನ ಯಮಕ್ ಇರ್ತೈತೆ. ಅವರು ಯಾರು ಹಿರಿಯರಿಗೆ ಅದು ಸ್ವಲ್ಪ ನಾನು ನೀ ಯಾರು ನಾ ಯಾರು ಅಂತ ಹಿಂಗೆ ಅಂತಿರ್ತಾರೆ, ಅದು ವಯಸ್ಸಿನ ಪ್ರಭಾವ. ಅದಕ್ಕೆ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ತಿಳುವಳಿಕೆ, ಸ್ವಲ್ಪ ಸಮಾಧಾನದಲ್ಲಿ ಈ ಒಂದು ಹಬ್ಬವನ್ನು ಎಲ್ಲರೂ ಕೂಡ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಅತ್ಯಂತ ಶಾಂತ ರೀತಿಯಿಂದ ಇದನ್ನು ಆಚರಿಸೋಣ. ಮತ್ತು.